ಮಾತಾಡಮ್ಮ ಸರ್ ಶಿಷ್ಯ. ನಾಗರಹೊಳೆ ಅದೈತೆ ನೋಡಲ್ಲಿ, ನಾಗರಹೊಳೆ ಹುಲಿ ಸಂ ಸಂರಕ್ಷಿತ ಪ್ರದೇಶ ಹೇಳು. ಅಲ್ಲಿ ಓದು, ಕನ್ನಡ ಓದಕ್ಕೆ ಬರಲ್ವಾ?
ಹೇಳಂಗ್.
ಹ್ಮ್ ಹ್ಮ್ ಈ ಬಾರ ಬಾರ ಕೊಡು.
ಖರಾಬ ಕಾಣಿಸ್ತು ಬಿಡು ಮಾತ್ರ.
ಇದ್ದಿದ್ ಮಾಮ.
ಇಲ್ಲಿದ್ದಿದ್ದು ಇಲ್ಲಿತ್ತು, ಇಲ್ಲಿ ಚಮಕ್ ಕೊಡ್ತು ನೋಡು.
ಕರೆಕ್ಟಾ ಇಲ್ಲಿತ್ತು.
ಅಯ್ಯೋ ಅಯ್ಯೋ, ನಿನ್ನ ಮುಖ ನೋಡ, ಮುಖ.
ಈ ಆನೆ ಐತ,
ಆನೆನ ಏನದು?
ನಾನು ಹೇಳಿಲ್ವಾ ಅಲ್ಲಿ ಆನೆ ಇಲ್ಲೇ
ಆನೆನೇ ಮಾಮ.
ಆನೆನೆ.
ಇರುತ್ತೆ ಅಂತ?
ಆನೆ ಹೋಗ್ಬೇಡ್ರಿ. ಏ ಹೋಗ್ಬಾರ್ದಪ್ಪ, ಹೆಂಗ್ ಹೋಗ್ಲಿ ಅವನು? ಅದು ಹೋಗೋಟ ಇಲ್ಲೇ ನಿಂತ್ಕೊಳ್ಳೋದು.
ಅವ್ರು ಹೋಗ್ತಾರೆ, ಅವ್ರು ಹೋಗ್ತಾರೆ.
ಏ ಇರ್ಗುರು, ಅವ್ರು ಹೋಗ್ಲಿ ಫಸ್ಟು.
ಇನ್ನೇ ಒಂದು ಈ ಕಡೆ ಯಾವ್ದೈತೆ, ಎರಡೈತೆ
ನೀನು
ಸುಮ್ಮನೆ ಹಾಕೊಂಡ್ ಚಚ್ಚುತ್ತು.
ನೋಡಿ. ಕಾಡೆಮ್ಮೆ ಹೆಂಗಿದೆ ನೋಡಿ.
ಅವಾಗಿಂದ ಆನೆ ಆನೆ ಅಂದ್.
ಆನೆ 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 ಅಂದು ಕಾಡೆಮ್ಮೆ ಸಿಕ್ಕಿದೆ ನಾಗರಹೊಳೆಯಲ್ಲಿ. ಹೋಯ್, ಎಷ್ಟೊಂದಿದೆ ನೋಡಿ, ತುಂಬಾ ಇದೆ, ಈಗ ತುಂಬಾ ಇದೆ.
ಮಾತಾಡ್ಬೇಡಿ.
ಆನೆ ಅಲ್ಲ ಅದು, ಆನೆ ಥರ ಅನ್ಕೊಂಡ್ರಿ ನಾವು ನಾಗರಹೊಳೆಯಲ್ಲಿ. ಒಂದು ಸೆಕೆಂಡ್ ಸ್ವಲ್ಪ ಗಾಬರಿ ಆದ್ರಿ, ಬಟ್ ನೋಡಿದ್ರೆ ಇದು ಕಾಡ ಕಾಡೆಮ್ಮೆ. ವಾವ್, ಸೂಪರ್ ಆಗಿದೆ ನೋಡಿ. ಆ ಕೊಂಬೆಲೆ ಆ ಕೊಂಬೆಲೆ ಬೆಳೆದೈತೆ.
ಈ ಅಲ್ಲಿ ಹತ್ರ ಬಂದ್ಮೇಲೆ ಆನೆ ಆನೆ ಅಂತ ಎಲ್ಲ ಐತಲ್ಲ ಆನೆ.
ಅದು ತಿಕ್ಕ ನೋಡ್ಕೊಂಡು ಏನೋ.
ಅದು ಕನ್ನಡ.
ಕಾಡಿನ ಮಧ್ಯೆ ತಪ್ಪಿಸ್ಕೊಂಡಿದೆ ಜಿಂಕೆ ನೋಡಿ, ಹೆಂಗ್ ನೋಡ್ತಾ ಇದೆ. ಓ, ಇಲ್ಲೊಂದು ಎರಡು. ಇಲ್ಲೊಂದು ಇಲ್ಲೊಂದು ಇತ್ತ ಇಲ್ಲ.
ರಿವರ್ಸ್ ಬೇಡ ಕಣೋ, ನಿಲ್ಸಂಗಿಲ್ಲ.
ಇವ್ರು ಹೋಗ್ತಾರ ಕಣ.
ಏ ಏ.
ಏ, ಯಾಕೆ ಅಂಕಿಸ್ತೀರಾ?
ಯಾಕೆ ಕಿಸ್ತೀರಾ?
ಟರ್ನಿಂಗ್ ಅಲ್ಲಿ ನಿಲ್ಸವ್ರ.
ಏ ಹೌದು, ನಿಲ್ಸೋರೆ ಅಂತ.
ಯಾವ ಕಾರು ಏನೋ ಆಗಿರುತ್ತದೆ.
ನಿಲ್ಸವ್ರ ತಾನೇ?
ಹಾಂ, ವೈಟ್ ಕಲರ್.
ಹೋಗ್ತಾ ಇದೆ ಮೂವಿಂಗ್.
ಏ ಹಂಸ ಹೋಯ್ತವ್ರಲ್ಲಿ.
ಹಂಸಸ್.
ಏನಪ್ಪ?
ಮುನ್ನೂರು ಕಿಲೋಮೀಟ್ರ್ ಎಕ್ಸ್ಟ್ರಾ ಓಡ್ಬಿಟ್ಟಿದೆ ನಮ್ಮ ಗಾಡಿ.
ಬೆಂಗಳೂರು ಹೋಗೋಷ್ಟರಲ್ಲಿ.
ಹೆಂಗೆ ಹಾಕೊಂಡು ನೋಡ್ತಾ ಇರೋದು. ಪಾಪ ಅದಕ್ಕೂ ಎನಿ ಟೈಮ್ ಭಯ ಇಂದನೇ ಇರ್ತದೆ, ಯಾವ ಕಡೆ ಅಟ್ಯಾಕ್ ಮಾಡುತ್ತೋ ಅದು.
ಯಾವ ಹಾವು?
ಎಲ್ಲ.
ನೀನು ಅವ್ರ ಮುಂದೆ ಹಂಗೆ ಮೊಬೈಲ್ ಹೊರಗಡೆ ಹಾಕ್ಬೇಕು.